ಎಲ್ಲರಿಗೂ ನಮಸ್ಕಾರ, ನಾನು ನಿಮ್ಮ ಚನ್ನ. ಈ ಒಂದು ವಿಡಿಯೋದಲ್ಲಿ 9ನೇ ತರಗತಿ ಸಮಾಜ ವಿಜ್ಞಾನ ಪಠ್ಯಪುಸ್ತಕ ಪರಿಶುದ್ಧ 2024 ಇದು ಭಾಗ 1 ಪುಸ್ತಕ ಇದು. ಓಕೆನಾ? ಈ ಒಂದು ಭಾಗ 1 ಪುಸ್ತಕದೊಳಗೆ ನಾವು ನೋಡೋದಾರಲ್ಲಿ ಪರಿವಿಡಿಯಲ್ಲಿ ಇಲ್ಲಿ ನೋಡಿ, ಭೂಗೋಳಶಾಸ್ತ್ರ ಅಂತ ಇದೆಯಾ, ಅದರಲ್ಲಿ 11 ಒಂದು ಅಧ್ಯಾಯ ಕರ್ನಾಟಕ ಪ್ರಾಕೃತಿಕ ವೈವಿಧ್ಯ ಅಂತಿದೆ. 102 ಪುಟದ ಸಂಖ್ಯೆ 102. ಹೌದಾ? ಈ ಒಂದು ಅಧ್ಯಾಯ 11 ಕರ್ನಾಟಕದ ಪ್ರಾಕೃತಿಕ ವೈವಿಧ್ಯ, ಈ ಒಂದು ಅಧ್ಯಯನದಲ್ಲಿರ್ತಕ್ಕಂತಹ ಅಭ್ಯಾಸದ ಬಗ್ಗೆ ನಾನು ನೋಡ್ತಾ ಹೋಗೋಣ, ತಿಳಿಸ್ತಾ ಹೋಗ್ತೇನೆ. ರೈಟ್. ಹಾಗೆ ಒಂದು ವಿವರಣೆ ತಕ್ಕಂಥದ್ದು ಇಷ್ಟು ಆಯ್ತು. ಇಷ್ಟು ಆದ್ರೆ ಒಂದು ಲೈಕ್ ನೀಡಿ, ಒಂದು ಲೈಕ್ ಅನೇಕ ವಿಡಿಯೋ ಪ್ರೋತ್ಸಾಹ ತುಂಬ ಸಿಗುತ್ತೆ. ಇನ್ನೊಬ್ರು ಶೇರ್ ಮಾಡಿ, ಇನ್ನೊಬ್ರು ಚಾನಲ್ ಇದ್ದ ಇಂಥ ಅನೇಕ ವಿಡಿಯೋ ಚಾನಲ್ ಸಬ್ಸ್ಕ್ರೈಬ್ ಆಗಿ. ಹಾಗಾದ್ರೆ ಒಂದೊಂದಾಗಿ ತಿಳಿಸ್ತಾ ಹೋಗ್ತೇನೆ, ಬನ್ನಿ. ನೋಡಿ, ಅಭ್ಯಾಸಗಳಂತಿದೆ. ಮೊದಲನೇ ರೋಮನಕ್ಕೆ ಖಾಲಿ ಬಿಟ್ಟಿರುವ ಸ್ಥಳಗಳನ್ನು ಸೂಕ್ತ ಪದಗಳಿಂದ ಭರ್ತಿ ಮಾಡಿರಿ ಅಂತ ಕೊಟ್ಟಿದ್ದಾರೆ. ಹೌದಾ? ಹಾಗಾದ್ರೆ ಮೊದಲನೇ ಒಂದು ಬಿಟ್ಟ ಸ್ಥಳ ನೋಡಿ, ಬೇಸಿಗೆ ಕಾಲವು ಡ್ಯಾಶ್ ತಿಂಗಳಿನಿಂದ ಡ್ಯಾಶ್ ತಿಂಗಳವರೆಗೆ ಇರುತ್ತದೆ. ಯಾವ ತಿಂಗಳಿಂದ ಯಾವ ತಿಂಗಳು ಅಂದ್ರೆ ನೋಡಾಗಲಿ, ಮಾರ್ಚ್ ತಿಂಗಳಿಂದ ಮೇ ತಿಂಗಳವರೆಗೆ ಇರ್ತದೆ. ಓಕೆನಾ? ಅದಾದ ನಂತರ ಎರಡನೇದು, ಅತಿ ಹೆಚ್ಚು ಮಳೆ ಬೀಳುವ ಋತುಮಾನ ಡ್ಯಾಶ್ ಆಗಿದೆ. ಯಾವುದು ಅಂತಂದ್ರೆಗಿನ ಮಳೆಗಾಲ. ಮಳೆಗಾಲ ಅಥವಾ ನೈಋತ್ಯ ಮಾನ್ಸೂನ್ ಮಾರುತಗಳ ಕಾಲ ಅಂತಾನು ಇಲ್ಲಿ ನೋಡ್ತೇವೆ. ಓಕೆನಾ? ರೈಟ್. ನಂತರ ಮೂರನೇ ನೋಡಿ, ಉತ್ತರ ಕರ್ನಾಟಕದಲ್ಲಿ ಡ್ಯಾಶ್ ಮಣ್ಣು ಹೆಚ್ಚಾಗಿ ಕಂಡು ಬರುತ್ತೇವೆ. ಎಂತ ಮಣ್ಣು ಹೆಚ್ಚು ಕಂಡು ಬರ್ತದೆ ಅಂದ್ರೆ ಕಪ್ಪು ಮಣ್ಣು ಕಂಡು ಬರ್ತೇವೆ ನಾವಿಲ್ಲಿ, ಕಪ್ಪು ಮಣ್ಣು. ಓಕೆ. ಅಂತ ನಾಲ್ಕನೇ ನೋಡಿ, ಸದಾ ಹಸಿರಿನಿಂದ ಕೂಡಿರುವ ಅರಣ್ಯಗಳು ವಾರ್ಷಿಕ ಡ್ಯಾಶ್ ಸೆಂಟಿಮೀಟರ್ಗಿಂತ ಹೆಚ್ಚು ಮಳೆ ಬೀಳುವ ಪ್ರದೇಶವಾಗಿರ್ತವೆ. ಎಷ್ಟಂದ್ರಿಗಿನ ಎಷ್ಟು ಸೆಂಟಿಮೀಟರ್ ಅಂದ್ರೆ 250 ಸೆಂಟಿಮೀಟರ್ಗಿಂತ ಹೆಚ್ಚು ಮಳೆ ಬೀಳುವ ಪ್ರದೇಶಗಳಾಗಿರ್ತವೆ ಇವು. ಓಕೆನಾ? ಅಂತ ಐದನೇ ನೋಡಿ, ಅತಿ ಹೆಚ್ಚು ಅರಣ್ಯ ಪ್ರದೇಶವು ಡ್ಯಾಶ್ ಜಿಲ್ಲೆಯಲ್ಲಿದೆ. ಯಾವ ಜಿಲ್ಲೆಯಲ್ಲಿ ಅಂದ್ರೆಗಿನ ಉತ್ತರ ಕನ್ನಡ. ಓಕೆನಾ? ರೈಟ್. ಮುಂದೆ ಯಾವ ರೀತಿ ನೋಡ್ಸ್ಬೇಕು ತಿಳಿಸ್ತಾ ಹೋಗ್ತೇನೆ ನೋಡಿ. ನೋಡಿ, ಇಲ್ಲಿ ಎರಡನೇ ರೋಮನಕ್ಕೆ ಕೊಟ್ಟಿದ್ದಾರೆ, ಈ ಕೆಳಗಿನ ಪ್ರಶ್ನೆಗಳಿಗೆ ಸಂಕ್ಷಿಪ್ತವಾಗಿ ಉತ್ತರಿಸಿ ಅಂತ ಕೊಟ್ಟಿದ್ದಾರೆ. ಹೌದಾ? ಹಾಗಾದ್ರೆ ಒಂದೊಂದಾಗಿ ತಿಳಿಸ್ತಾ ಹೋಗ್ತಾನೆ. ಇಲ್ಲಿ ನೋಡಿ ಮಕ್ಕಳೇ, ನೀವು ನೋಟ್ಸ್ ಬರೆಯುವಾಗ ಏನ್ ಮಾಡ್ತೀರಾ ಅಂದ್ರೆಗಿನ ಚಿಕ್ಕನ ಅಕ್ಷರದಲ್ಲಿ ಭೂಗೋಳಶಾಸ್ತ್ರ ಅಧ್ಯಾಯ 11 ಅಂತಕ್ಕಂಥ ಬರ್ರಿ. ಇದು ಭೂಗೋಳದ ಒಂದು ಅಧ್ಯಾಯ ಅಂತ ನಿಮಗೆ ಶಾರ್ಟ್ ಕಟ್ ಆಗಿ ಗೊತ್ತಾಗ್ಲಿಕ್ಕೆ ಸಾಧ್ಯ. ಓಕೆನಾ? ಪಾಠದ ಶೀರ್ಷಿಕೆ, ಪಾಠದ ಹೆಸರಿದೆಯಲ್ಲ, ಕರ್ನಾಟಕದ ಪ್ರಾಕೃತಿಕ ವೈವಿಧ್ಯ ಅಂತಕ್ಕಂಥದ್ದು ಬರ್ರಿ. ಈ ಒಂದು ಪಾಠದ ಹೆಸರು ಬರ್ದ ನಂತರ ಕೆಳಗೆ ಅಂಡರ್ಲೈನ್ ಮಾಡಿ. ಇಲ್ಲಿ ಪಕ್ಕ ಏನ್ ಮಾಡ್ತೀರಾ ಅಂದ್ರೆ ಯಾವ ದಿನಾಂಕ ಬರಿತಾ ಇರ್ತೀರಿ ಈ ಪಾಠವನ್ನ, ಆ ದಿನಾಂಕವನ್ನು ಇಲ್ಲಿ ಮೆನ್ಷನ್ ಮಾಡಿ. ಓಕೆನಾ? ನೀವು ಇಲ್ಲಿ ಎರಡನೇ ರೋಮನಕ್ಕೆ ಬರಿಬೇಡ್ರಿ, ಮೊದಲು ಮೊದಲನೇ ರೋಮನಕ್ಕೆ ಇರ್ತಕ್ಕಂಥ ಬಿಟ್ಟಸ್ಗಳು ಬರ್ದ ನಂತರ ಎರಡನೇ ರೋಮನಕ್ಕೆ ಬರೀತಾ ಹೋಗಿ ನೋಟ್ಸ್ ನಾಳೆಗೆ. ಓಕೆನಾ? ರೈಟ್. ಅಂತ ಎರಡನೇ ರೋಮನಕ್ಕೆ ನೋಡಿ, ಈ ಕೆಳಗಿನ ಪ್ರಶ್ನೆಗಳಿಗೆ ಸಂಕ್ಷಿಪ್ತವಾಗಿ ಉತ್ತರಿಸಿ ಅಂತ ಕೊಟ್ಟಿದ್ದಾರೆ. ಹೌದಾ? ಯಾವುದು ಇಲ್ಲಿ ನೋಡಿದಾಗ ಆರನೇ ನೋಡಿ, ಕರ್ನಾಟಕದ 4 ಋತುಗಳಾವುವು ಅಂತ ಕೇಳಿದರೆ, ಹೌದಾ? ಇಲ್ಲಿ ನೋಡಿ ಉತ್ತರ, ಕರ್ನಾಟಕದ 4 ಋತುಮಾನಗಳು ಅಂತ ನೋಡಿದಾಗ ಇಲ್ಲಿ ಋತುಮಾನಗಳು ಯಾವ್ಯಾವ ಅಂದ್ರೆ ಇನ್ನ ಒಂದು ಬೇಸಿಗೆ ಕಾಲ. ಇಲ್ಲಿ ನಾನು ಯಾವ ಯಾವ ತಿಂಗಳಂತ ಬರ್ತಾ ಹೋಗಿದ್ದೀನಿ, ನೀವು ಇಷ್ಟು ಬರೆದ್ರು ಸಾಕನೆ. ಓಕೆನಾ? ಬೇಸಿಗೆ ಕಾಲ, ನೈಋತ್ಯ ಮಾನ್ಸೂನ್ ಮಾರುತಗಳ ಕಾಲ ಅಥವಾ ಮುಂಗಾರು ಮಳೆಗಾಲ ಅಂತ ಕರಿತೇವೆ. ಆ ನಂತರ ಮಾನ್ಸೂನ್ ಮಾರುತಗಳ ನಿರ್ಗಮನ ಕಾಲ ಅಥವಾ ಇದನ್ನ ನಾವು ಹಿಂಗಾರು ಮಳೆಗಾಲ ಅಂತ ಕರಿತೇವೆ. ಓಕೆನಾ? ಆ ನಂತರ ಚಳಿಗಾಲ ಅಂತ ಕರಿತೇವೆ. ಓಕೆನಾ? ರೈಟ್. ಆ ನಂತರ ಮುಂದಿನ ಪ್ರಶ್ನೆ ನೋಡ್ತೋಣ. ಏಳನೇ ಪ್ರಶ್ನೆ ನೋಡಿ, ಕರ್ನಾಟಕದಲ್ಲಿನ ಮಳೆಗಾಲವನ್ನು ಕುರಿತು ಬರೆಯಿರಿ ಅಂತ ಕೊಡಿದರೆ. ಓಕೆನಾ? ಉತ್ತರ ಒಂದು ಪಾಯಿಂಟ್ಸ್ ವೈಸ್ ನಿಮಗೆ ತಿಳಿಸ್ತಾ ಹೋಗ್ತಾ ನೋಡಿ. ಮಳೆಗಾಲವನ್ನು ನೈಋತ್ಯ ಮಾನ್ಸೂನ್ ಮಾರುತಗಳ ಕಾಲ ಎಂತಲೂ ಕರೆಯುವರು ಅಂತಕ್ಕಂಥದ್ದು. ಅರಬ್ಬಿ ಸಮುದ್ರದಿಂದ ಮಾರುತಗಳು ಬೀಸುವುದರಿಂದ ಹೆಚ್ಚು ತೇವಭರಿತವಿರುತ್ತದೆ. ಓಕೆ. ಆ ನಂತರ ಪಶ್ಚಿಮ ಘಟ್ಟಗಳಿಗೆ ಅಧಿಕ ಮಳೆಯಾಗುತ್ತದೆ ಅಂತಕ್ಕಂಥದ್ದು. ಆ ನಂತರ ಆಗುಂಬೆ ಅಧಿಕ ಮಳೆ ಬೀಳುವ ಸ್ಥಳವಾಗಿದೆ, ಇದನ್ನು ದಕ್ಷಿಣ ಚಿರಾಪುಂಜಿ ಎನ್ನುವರು. ಓಕೆ. ಆ ನಂತರ ನೋಡಿ, ಭಾಗಮಂಡಲ ಮತ್ತು ಹುಲಿಕಲ್ಗಳು ಇದರ ಅಧಿಕ ಮಳೆ ಪಡೆಯುವ ಸ್ಥಳಗಳಾಗಿವೆ. ಯಾವ್ಯಾವ ಅಂದ್ರೆ ಭಾಗಮಂಡಲ ಮತ್ತು ಹುಲಿಕಲ್ಗಳಲ್ಲಿ ಇದು ಅಧಿಕ ಮಳೆ ಇಲ್ಲಿ ಬೀಳ್ತದಂತೆ. ಓಕೆ. ಕರ್ನಾಟಕದಲ್ಲಿ ಅತಿ ಕಡಿಮೆ ಮಳೆ ಬೀಳುವ ಸ್ಥಳ ನಾಯಕನಹಟ್ಟಿ. ಓಕೆ. ಆ ನಂತರ ಈ ಋತುಮಾನದಲ್ಲಿ ಕರ್ನಾಟಕಕ್ಕೆ 80% ಮಳೆ ಆಗುತ್ತದೆ. ಓಕೆ. ಈ ಒಂದು ಮಳೆಗಾಲದೊಳಗೆ ಅಷ್ಟೇ 80% ಇದರಿಂದನೇ ನಾವು ಪಡಿತೇವೆ. ಆ ನಂತರ ಮುಂಗಾರು ಮಳೆಗಾಲ ಬೇಸಾಯಕ್ಕೆ ಈ ಕಾಲ ನೆರವಾಗುತ್ತದೆ ಅಂತ ನೋಡ್ಬೋದು. ಓಕೆನಾ? ಎಂಟನೇ ನೋಡಿ, ಕರ್ನಾಟಕದಲ್ಲಿನ ಮಣ್ಣಿನ ವಿಧಗಳನ್ನು ತಿಳಿಸಿ ಅಂತ ಕೊಡಿದ್ರೆ, ಹೌದಾ? ಇಲ್ಲಿ ಉತ್ತರ ಕರ್ನಾಟಕದಲ್ಲಿನ ಮಣ್ಣಿನ ವಿಧಗಳು ಅಂತ ನೋಡಿ. ಇಲ್ಲಿ ಪಾಯಿಂಟ್ ವೈಸ್ ನಿಮಗೆ ಬರಿತಾ ಹೋಗಿದ್ದೀನಿ. ಮೊದಲನೇದು ಕೆಂಪು ಮಣ್ಣು, ಕಪ್ಪು ಮಣ್ಣು, ಜಂಬಿಟ್ಟಿನ ಮಣ್ಣು, ಕರಾವಳಿಯ ಮೆಕ್ಕಲು ಮಣ್ಣು ಅಂತಕ್ಕಂಥದ್ದು. ಓಕೆ. ಒಂಬತ್ತನೇ ನೋಡಿ, ಕರ್ನಾಟಕದ ವಿವಿಧ ಸ್ವಾಭಾವಿಕ ಸಸ್ಯವರ್ಗಗಳನ್ನು ತಿಳಿಸಿ ಅಂತ ಕೊಟ್ಟಿದ್ದಾರೆ. ಹೌದಾ? ಇಲ್ಲಿ ನೋಡಿ ಉತ್ತರ, ಕರ್ನಾಟಕದ ವಿವಿಧ ಸ್ವಾಭಾವಿಕ ಸಸ್ಯವರ್ಗಗಳೆಂದರೆ ಅಂತಕ್ಕಂಥ ಬರ್ದು ಇಲ್ಲಿ 4 ಇದಾವೆ. ಯಾವ್ಯಾವ ರೀತಿಯ ಸಸ್ಯವರ್ಗಗಳಿದಾವೆ ಅಂದ್ರೆ ಒಂದು ಮೊದಲನೇದು ನಿತ್ಯ ಹರಿದ್ವರ್ಣದ ಕಾಡುಗಳು ಅಂತಕ್ಕಂಥದ್ದು ಮೊದಲನೇದು. ಎರಡನೇದು ಎಲೆ ಉದುರಿಸುವ ಸಸ್ಯವರ್ಗ ಅಂತಕ್ಕಂಥದ್ದು. ಮಿಶ್ರ ಕಾಡು 3, ನಾಲ್ಕನೇದು ಕುರುಚುಲು ಮತ್ತು ಹುಲ್ಲುಗಾವಲು ಅಂತಕ್ಕಂಥದ್ದು. ಓಕೆನಾ? 10ನೇ ಪಾಯಿಂಟ್ ನೋಡಿ, ಕರ್ನಾಟಕವನ್ನು ಶ್ರೀಗಂಧದ ನಾಡು ಎಂದು ಏಕೆ ಕರೆಯುತ್ತಾರೆ? ಏಕೆ ಕರೆಯುತ್ತಾರೆ ಅಂತ ನೋಡಿದ್ರೆ ಉತ್ತರ, ಕರ್ನಾಟಕದಲ್ಲಿ ಹೆಚ್ಚು ಶ್ರೀಗಂಧದ ಮರಗಳು ಬೆಳೆಯುತ್ತವೆ. ಇದರಿಂದ ಸುಗಂಧ ದ್ರವ್ಯ, ಕುಸರಿ ಕೆಲಸದ ಕುಶಲ ವಸ್ತುಗಳು, ಸಾಬೂನು ಹಾಗೂ ಔಷಧಿಗಳನ್ನು ತಯಾರಿಸುತ್ತಾರೆ. ಆನಂತರ ಇಲ್ಲಿಂದ ದೇಶೀಯ ಬೇಡಿಕೆ ಪೂರೈಸುತ್ತದೆ. ಆನಂತರ ಇವುಗಳನ್ನು ವಿದೇಶಗಳಿಗೂ ರಫ್ತು ಮಾಡಲಾಗುತ್ತದೆ. ಹೀಗಾಗಿ ಕರ್ನಾಟಕವನ್ನು ಶ್ರೀಗಂಧದ ನಾಡು, ಶ್ರೀಗಂಧದ ನಾಡು ಎಂದು ಕರೆಯುವರು ಅಂತಕ್ಕಂಥ ನೋಡ್ಬೋದು. ಆನಂತರ 11ನೇ ಪ್ರಶ್ನೆ ನೋಡಿ ಮಕ್ಕಳೇ, ಇಲ್ಲಿ 11ನೇದಿದೆ. ಕರ್ನಾಟಕದ ಅರಣ್ಯದಲ್ಲಿರುವ ಪ್ರಮುಖ ವನ್ಯ ಪ್ರಾಣಿಗಳನ್ನು ಹೆಸರಿಸಿ ಅಂತ ಕೊಟ್ಟಿದ್ದಾರೆ. ಉತ್ತರ, ಕರ್ನಾಟಕದ ಅರಣ್ಯದಲ್ಲಿರುವ ಪ್ರಮುಖ ವನ್ಯ ಪ್ರಾಣಿಗಳೆಂದರೆ ಅಂತ ನೋಡಿದಿ. ಇಲ್ಲಿ ನೋಡಿ ಉತ್ತರ, ಹುಲಿ, ಚಿರತೆ, ಕಾಡು ಹಂದಿ, ಕಡವೆ, ಜಿಂಕೆ, ಕಾಡೆಮ್ಮೆ, ಮುಳ್ಳಂದಿ, ಕರಡಿ ಅಂತಕ್ಕಂಥ ನೋಡ್ತೇವೆ. ಓಕೆ, ಇಲ್ಲಿ ನೋಡಿ ಪ್ರಶ್ನೋತ್ತರ ಆದ ನಂತರ ಇಲ್ಲಿ ಮೂರನೇ ವರ್ಣಕ್ಕೆ ಹೊಂದಿಸಿ ಬರೆಯಿರಿ ಅಂತಿದೆ. ಆ ಪಟ್ಟಿ ಆ ಪಟ್ಟಿ ಅಂತಿದೆ. ಇಲ್ಲಿ ನೋಡ್ತಾ ಹೋಗೋಣ ಯಾವ ರೀತಿಯಾಗಿ ನಾವು ಹೊಂದಿಸ್ಬೇಕು ಅಂತಕ್ಕಂಥದ್ದು. ಓಕೆ, ಇಲ್ಲಿ ನೋಡಿ ಮಕ್ಕಳೇ, ಈ ಅದೇ ರೀತಿಯಾಗಿ ಬರೀಬೇಕು. ಮೂರನೇ ವರ್ಣಕ್ಕೆ ಹೊಂದಿಸಿ ಬರೆಯಿರಿ ಅಂತ ಬರೆದು ಇಲ್ಲಿ ಆ ಮತ್ತು ಆ ಪಟ್ಟಿ. ಆನಲ್ಲಿ ಆದಿಚುಂಚನಗಿರಿ, ಇದು ಆದಿಚುಂಚನಗಿರಿ ಅಂದ್ರೆ ಈ ರೀತಿಯಾಗಿ ಜೋಡಿಸ್ಬೋದು. ಇದೇನಂದ್ರೆ ನವಿಲು ಧಾಮ ಅಂತಕ್ಕಂಥದ್ದು. ಇಲ್ಲಿ ಏನ್ ಬರೀಬೋದು, 1 1 ಅಂತಕ್ಕಂಥದ್ದನ್ನು ಹಾಕ್ಬೋದು. ಈ ರೀತಿಯಾಗಿ ಜೋಡಿಸಿ ಅಥವಾ ಈ ರೀತಿಯಾಗಿ ಹಾಕಿ. ಓಕೆ, ಆಗ ಮಂಡಗದ್ದೆ, ಮಂಡಗದ್ದೆ ಅಂದ್ರೆ ಪಕ್ಷಿಧಾಮ, ಇದು ಈ ರೀತಿಯಾದ್ರೂ ಹಾಕ್ಬೋದು. ಓಕೆ, ಆ ನಂತರ ನಾಗರಹೊಳೆ, ನಾಗರಹೊಳೆ ನೋಡಿದಾಗ ಇಲ್ಲಿ ಏನಾಗುತ್ತೆ, ಇಲ್ಲಿ ನೋಡಿ ರಾಷ್ಟ್ರೀಯ ಉದ್ಯಾನವನ, ಇದು ಇಲ್ಲಿ ಮೂರನೇ ಈ ರೀತಿಯಾದ್ರೂ ಹಾಕ್ಬೋದು. ಇದು ನಾವು ಏನಂದ್ರೆ ರಾಜೀವ್ ಗಾಂಧಿ ರಾಷ್ಟ್ರೀಯ ಉದ್ಯಾನವನ ಅಂತಲೂ ಕರಿತೇವೆ. ಓಕೆನಾ? ಶ್ರೀಗಂಧದ ಮರ ಇಲ್ಲಿ ನೋಡ್ತೇವೆ ಅಂದ್ರೆ ಎಲೆ ಉದುರುವ ಕಾಡುಗಳಲ್ಲಿ ನಾವು ಹೆಚ್ಚಾಗಿ ಕಂಡು ಬರ್ತೇವೆ. ಇದು ಈ ರೀತಿಯಾಗಿ ಹೊಂದಿಸ್ಬೋದು. ಓಕೆನಾ ಮಕ್ಕಳೇ? ರೈಟ್. ಹಾಗಾದ್ರೆ ಈ ಒಂದು ವಿವರಣೆ ಅಂತಕ್ಕಂಥದ್ದು ಇಷ್ಟು ಆಯ್ತಾ? ಇಷ್ಟವಾದ್ರೆ ಒಂದು ಲೈಕ್ ನೀಡಿ, ಒಂದು ಲೈಕ್ ಅನೇಕ ವಿಡಿಯೋ ತಲುಪುವ ಪ್ರೋತ್ಸಾಹ ತುಂಬ ಸಿಗುತ್ತೆ. ಇನ್ನೊಬ್ರಿಗೂ ಶೇರ್ ಮಾಡಿ, ಇನ್ನೊಬ್ರು ಚಾನಲ್ ಸಾಧ್ಯ ಅಂತ ಅನೇಕ ವಿಡಿಯೋ ಚಾನಲ್ ಸಬ್ಸ್ಕ್ರೈಬ್ ಆಗಿ. ಹಾಗೇನೆ 9ನೇ ತರಗತಿ ಸಂಬಂಧಪಟ್ಟಿರ್ತಕ್ಕಂತಹ ಕನ್ನಡ ಮತ್ತು ಸಮಾಜ ವಿಜ್ಞಾನಕ್ಕೆ ಸಂಬಂಧಪಟ್ಟಿರ್ತಕ್ಕಂಥ ವಿಡಿಯೋಗಳು ಲಿಂಕ್ ಡಿಸ್ಕ್ರಿಪ್ಷನ್ ಇರುತ್ತೆ, ಅಲ್ಲಿ ಕ್ಲಿಕ್ ಮೂಲಕ ಎಲ್ಲ ವಿಡಿಯೋಗಳು ನೋಡ್ಬೋದು ಅಂತ ಹೇಳ್ತಾ ಮತ್ತೊಂದು ಹೊಸ ವಿಷಯದೊಂದಿಗೆ ಮತ್ತೊಂದು ಹೊಸ ವಿಡಿಯೋ ಭೇಟಿ ಆಗ್ತೇನೆ. Thank you, thank for watching, bye.